ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದ್ವಾದಶ ಸ್ಕಂದದಲ್ಲಿ ಮಹಾಪುರುಷ ವರ್ಣನವು ದ್ವಾದಶಾದಿತ್ಯ ವ್ಯೂಹಾದಿಗಳು ಎಂಬ ಹನ್ನೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ತಿರುಗಿ ಶೌನಕಮುನಿಯು ಸೂತ ಪುರಾಣಿಕನನ್ನು ಪ್ರಶ್ನೆ ಮಾಡುವನು. ಓ ಭಾಗವತೋತ್ತಮ, ನೀನು ಅನೇಕ ವಿಷಯಗಳನ್ನು ತಿಳಿದವನು. ಪುರಾಣ ಪಾಂಚರಾತ್ರಾದಿ ಸಿದ್ಧಾಂತಗಳ ತತ್ವವೆಲ್ಲವನ್ನು ನಿಷ್ಕೃಷ್ಟವಾಗಿ ಬಲ್ಲವನು. ಆದುದರಿಂದ ನಿನ್ನಲ್ಲಿ ಇದೊಂದು ವಿಚಾರವನ್ನು ಕೇಳಿ ತಿಳಿಯಬೇಕೆಂದಿರುವೆವು. ಭಗವದಾರಾಧನಾ ತಂತ್ರದಲ್ಲಿ ನಿಷ್ಠೆಯುಳ್ಳವರು ಕೇವಲ ಶುದ್ಧ ಸತ್ವಮಯವಾದ ವಿಗ್ರಹವುಳ್ಳ ಶ್ರೀಯಃಪತಿಯನ್ನು ಅರ್ಚಾದಿಗಳಿಂದ ಪೂಜಿಸುವಾಗ ಆ ಭಗವಂತನ ಕೈ ಕಾಲು ಮೊದಲಾದ ಅಂಗಗಳನ್ನು, ಹೃದಯವೇ ಮೊದಲಾದ ಉಪಾಂಗಗಳನ್ನು, ಸುದರ್ಶನಾದಿ ಆಯುಧಗಳನ್ನು, ವನಮಾಲಾದಿ ಭೂಷಣಗಳನ್ನು ಯಾವ ಯಾವ ರೂಪದಿಂದ ಮನಸ್ಸಿನಲ್ಲಿ ಧ್ಯಾನಿಸುವರು, ಅವುಗಳನ್ನು ಯಾವ ಯಾವ ತತ್ವಾಭಿಮಾನಿ ದೇವತೆಗಳನ್ನಾಗಿ ಕಲ್ಪಿಸುವರು, ಈ ವಿಚಾರವನ್ನು ನಮಗೆ ತಿಳಿಸಬೇಕು ಮತ್ತು ಭಗವದಾರಾಧನೆಗೆ ಅವಶ್ಯಕಗಳಾದ ಇತರ ವಿಚಾರಗಳನ್ನು ಹೇಳಬೇಕು. ಇವುಗಳನ್ನು ತಿಳಿಯಬೇಕೆಂಬ ಕುತೂಹಲವು ನಮಗೆ ಬಹಳವಾಗಿರುವುದು. ಆ ಭಗವಂತನ ಅಂಗಾದಿಗಳನ್ನು ಆಯಾ ತತ್ವಗಳ ರೂಪದಿಂದ ಭಾವಿಸಿ ಆರಾಧಿಸತಕ್ಕವರು ಜರಾ ಮರಣಗಳನ್ನು ಜಯಿಸಿ ಮುಕ್ತಿಯನ್ನು ಹೊಂದುವರಲ್ಲವೇ ಎಂದನು. ಅದಕ್ಕ ಸೂತ ಪುರಾಣಿಕನು, ಓ ಮಹರ್ಷಿ ಕೇಳು, ನಾನು ಮೊದಲು ಗುರುಗಳಿಗೆ ನಮಸ್ಕರಿಸಿ ಆ ಭಗವಂತನ ಅಂಗಾದಿಗಳಿಗೆ ಅಭಿಮಾನಿ ದೇವತೆಗಳೆನಿಸಿದ ಆಯಾ ವಿಭೂತಿಗಳೆಲ್ಲವನ್ನು ವಿವರಿಸುವೆನು. ಬ್ರಹ್ಮ ನಾರದರೆ ಮೊದಲಾದ ಆಚಾರ್ಯ ಪ್ರ ಆಚಾರ್ಯ ಪರಂಪರೆಯಿಂದಲೂ ಆಗಮ ಪ್ರಣ ಪ್ರಮಾಣದಿಂದಲೂ ಪಾಂಚರಾತ್ರ ವಾಕ್ಯಗಳಿಂದಲೂ ಆ ಭಗವದ್ ವಿಭೂತಿಗಳು ಮುಂದೆ ಹೇಳುವಂತೆ ನಿರ್ಣಯಿಸಲ್ಪಟ್ಟಿರುವವು. ಪ್ರಕೃತಿ, ಮಹತ್ತು, ಅಹಂಕಾರ, ಪಂಚಭೂತಗಳು, ಕಾಲ ಎಂಬಿ ಒಂಬತ್ತು ತತ್ವಗಳಿಂದಲೂ ಇವುಗಳ ವಿಕಾರವೆನಿಸಿಕೊಂಡ ಏಕಾದಶೇಂದ್ರಿಯಗಳಿಂದಲೂ ಪಂಚ ತನ್ಮಾತ್ರಗಳಿಂದಲೂ ನಿರ್ಮಿತವಾಗಿ ಜೀವರಾಶಿಗಳೊಡಗೂಡಿದ ತ್ರೈಲೋಕ್ಯವನ್ನು ತನ್ನಲ್ಲಿ ಒಳಗೊಂಡಿರುವ ಬ್ರಹ್ಮಾಂಡವೇ ವಿರಾಟ್ಟೆನಿಸುವುದು. ಸಜೀವವಾದ ಈ ಬ್ರಹ್ಮಾಂಡವೇ ಪರಮ ಪುರುಷನ ರೂಪವೆಂದು ತಿಳಿ. ಹೇಗೆಂದರೆ ತಲಾತಲವೇ ಮೊದಲಾದ ಏಳು ಕೆಳಗಿನ ಏಳು ಲೋಕಗಳೊಡಗೂಡಿದ ಭೂಮಿಯೇ ಆ ವಿರಾಟ್ ಪುರುಷನ ಪಾದಗಳು, ಮೇಲಿನ ದ್ಯುಲೋಕವೇ ಅವನ ಶಿರಸ್ಸು, ಆಕಾಶವು ನಾಭಿ, ಸೂರ್ಯನೇ ಕಣ್ಣುಗಳು, ವಾಯುವೇ ಮೂಗು, ದಿಕ್ಕುಗಳೇ ಕಿವಿಗಳು, ಪ್ರಜಾಧಿಪತಿಯೇ ಅವನ ಪುರುಷಲಿಂಗವು, ಮೃತ್ಯುವೇ ಅಪಾನವಾಯುವು, ಮೃತ್ಯುವೇ ಅಪಾನವು ಅಂದರೆ ಗುದವು, ಲೋಕಪಾಲರೇ ತೋಳುಗಳು, ಚಂದ್ರನೇ ಮನಸ್ಸು, ಯಮನೇ ಹುಬ್ಬುಗಳು, ಲಜ್ಜೆಯು ಮೇಲಿನ ತುಟಿ, ಲೋಭವು ಕೆಳಗಿನ ತುಟಿ, ಚಂದ್ರಿಕೆಯೇ ಅವನ ದಂತಗಳು, ಭ್ರಮವೇ ಅವನ ಮಂದಹಾಸವು, ವೃಕ್ಷಗಳೇ ಅವನ ಮೈಯಲ್ಲಿರುವ ರೋಮಗಳು, ಮೇಘಗಳೇ ಅವನ ತಲೆ ಕೂದಲುಗಳು. ವ್ಯಷ್ಟಿ ಪುರುಷನು ಯಾವ ವಿಧವಾದ ಅವಯವ ಸಂಸ್ಕಾರಗಳಿಂದ ಎಷ್ಟು ಪ್ರಮಾಣವುಳ್ಳವನಾಗಿರುವನೋ ಹಾಗೆಯೇ ಆ ಮಹಾಪುರುಷನು ಕೂಡ ಆಯಾ ಲೋಕಾಭಿಮಾನಿ ದೇವತಾತ್ಮಕಗಳಾದ ಪಾದಾದಿ ಅವಯವಗಳ ಸಂಸ್ಥಾನಗಳಿಂದ ಅದಕ್ಕೆ ತಕ್ಕ ಪ್ರಮಾಣವುಳ್ಳವನಾಗಿರುವನು. ಮತ್ತು ಆತನು ಕೌಸ್ತುಭ ರತ್ನವೆಂಬ ನೆವದಿಂದ ತನ್ನ ಆತ್ಮಜ್ಯೋತಿಯನ್ನು, ಎಂದರೆ ತನಗೆ ವಿಶೇಷಭೂತವಾಗಿ ಜ್ಞಾನಾಕಾರವಾಗಿರುವ ಚಿದಾತ್ಮ ಸ್ವರೂಪವನ್ನು ಧರಿಸಿರುವನು. ಇದರಿಂದ ಆ ಕೌಸ್ತುಭವೇ ಜೀವವರ್ಗಗಳಿಗೆ ಅಭಿಮಾನಿ ದೇವತೆಯೆನಿಸಿರುವುದು. ರತ್ನ ಪ್ರಭೆಯಂತೆ ಜೀವನ ಭ ಜೀವನ ಧರ್ಮಭೂತ ಜ್ಞಾನವು ಎಲ್ಲೆಲ್ಲಿಯೂ ವ್ಯಾಪಿಸಬಲ್ಲುದಾಗಿ ವಿಭುವೆನಿಸಿರುವುದು. ಭಗವಂತನು ಆ ಪ್ರಭೆಯನ್ನು ತನ್ನ ಎದೆಯಲ್ಲಿ ಶ್ರೀವತ್ಸವೆಂಬ ಮಚ್ಚೆಯ ರೂಪದಿಂದ ಧರಿಸಿರುವನು. ಆತನು ಸತ್ವಾದಿ ಗುಣಮಯವಾದ ಪ್ರಕೃತಿಯನ್ನೇ ವನಮಾಲೆಯನ್ನಾಗಿ ಧರಿಸಿರುವನು. ಗಾಯತ್ರಿ ಮೊದಲಾದ ಛಂದಸ್ಸುಗಳೇ ಅವನ ವಸ್ತ್ರಗಳು. ವರ್ಣತ್ರಯಾತ್ಮಕವಾದ ಪ್ರಣವವೇ ಅವನು ಧರಿಸಿರುವ ಮೂರೆಳೆಯ ಬ್ರಹ್ಮಸೂತ್ರವು. ಸಾಂಖ್ಯ ಯೋಗಗಳು, ವೇದಗಳು ಇವೆರಡು ಅವನ ಮಕರ ಕುಂಡಲಗಳು. ಸಮಸ್ತ ಲೋಕಗಳಿಗೂ ಉತ್ತಮವೆನಿಸಿದ ಮತ್ತು ಸಮಸ್ತ ಚೇತನರಿಗೂ ಅಭಯಪ್ರದವಾದ ಬ್ರಹ್ಮಲೋಕವೇ ಆತನ ಕಿರೀಟವು. ಅವನು ಶಯನಿಸಿರತಕ್ಕ ಶೇಷ ಶಯನವೇ ಮೂಲ ಪ್ರಕೃತಿ. ಧರ್ಮ ಜ್ಞಾನಾದಿಗಳಿಂದ ಕೂಡಿದ ಶುದ್ಧ ಸತ್ವವು ಅವನಿಗೆ ಆಸನವೆನಿಸಿದ ಪದ್ಮವೆನಿಸಿರುವುದು. ಓಜಸ್ಸು ಅಂದರೆ ಓಜಸ್ಸು, ಸಹಸ್ಸು ಅಂದರೆ ಇಂದ್ರಿಯ ಶಕ್ತಿ, ಮನಃಶಕ್ತಿ, ಬಲ, ದೇಹಬಲ, ಬಲ ಎಂದರೆ ದೇಹಬಲ ಎಂಬಿವುಗಳು ಕೂಡಿದ ಮುಖ್ಯ ಪ್ರಾಣ ತತ್ವವೇ ಅವನ ಗದೆ. ಜಲತತ್ವವೇ ಅವನ ಪಾಂಚಜನ್ಯವೆಂಬ ಶಂಖವು. ತೇಜಸ್ತತ್ವವೇ ಸುದರ್ಶನವೆಂಬ ಚಕ್ರಾಯುಧವು. ಆಕಾಶದಂತೆ ನೀಲವರ್ಣವುಳ್ಳ ಆ ಪರಮ ಪುರುಷನಿಗೆ ನಭಸ್ತತ್ವವೇ ನಂದಕವೆಂಬ ಖಡ್ಗವು. ತಪಸ್ಸೇ ಅವನ ಗುರಾಣಿ, ಕಾಲವೇ ಶಾರ್ಂಗವೆಂಬ ಅವನ ಧನುಸ್ಸು, ಕರ್ಮಗಳೇ ಅವನ ಬತ್ತಳಿಕೆ, ಇಂದ್ರಿಯಗಳೇ ಬಾಣಗಳು ಅಥವಾ ರಥಾಶ್ವಗಳು, ಮನಸ್ಸು ಅಥವಾ ದೇಹಾತ್ಮಾಭಿಮಾನವು ಇವನ ರಥವು. ಅರ್ಚಾವತಾರಗಳಲ್ಲಿ ಆವಾಹಿತವಾದ ಅವನ ಅಂಶವೇ ತನ್ಮಾತ್ರಗಳು. ಇಂದ್ರಿಯ ವ್ಯಾಪಾರಗಳೇ ಆತನ ಕ್ರಿಯೆಗಳು. ಅವನ ಆಸನದಲ್ಲಿರುವ ಪದ್ಮಾಕಾರವಾದ ಮಂಡಲವೇ ಯಜ್ಞಭೂಮಿ. ಯಜಮಾನನಿಗೆ ನಡೆಸತಕ್ಕ ಯಜ್ಞದೀಕ್ಷಾ ಸಂಸ್ಕಾರವೇ ಸರ್ವ ಪಾಪ ನಿವಾರಕವೆನಿಸಿದ ಆತನ ಪರಿಚರ್ಯಗಳು. ಭಗವತ್ ಶಬ್ದದ ಅವಯವಾರ್ಥವೆನಿಸಿಕೊಂಡ ಜ್ಞಾನಾದಿ ಷಾಡ್ಗುಣ್ಯವೇ ಅವನು ಲೀಲಾರ್ಥವಾಗಿ ಹಿಡಿದಿರುವ ಕಮಲವು.
ಧರ್ಮ ಮತ್ತು ಯಶಸ್ಸು ಇವೆರಡು ಕ್ರಮವಾಗಿ ಅವನ ಚಾಮರ ಮತ್ತು ಬೀಸಣಿಕೆಗಳು. ನಿರ್ಭಯವಾದ ವೈಕುಂಠವೇ ಅವನ ಛತ್ರವು. ಋಗ್ಯಜುಸ್ಸಾಮಾತ್ಮಕವಾದ ವೇದವೇ ಆ ಪರಮ ಪುರುಷನ ವಾಹನವಾದ ಗರುಡನು. ಶ್ರೀದೇವಿಯೇ ಅವನನ್ನು ಎಡಬಿಡದೆ ಅನುಸರಿಸಿ ಅನುಸರಿಸಿರತಕ್ಕ ಶಕ್ತಿ ಮತ್ತು ಆ ಶ್ರೀದೇವಿಯೇ ಪರಮಾತ್ಮನಿಗೆ ಧರ್ಮಭೂತವಾದ ಪ್ರಭೆ. ಸೇನಾಪತಿಯಾದ ವಿಶ್ವಕ್ಸೇನನು ಆ ಪರಮಾತ್ಮನ ಮೂರ್ತಿ ವಿಶೇಷವೆನಿಸುವನು. ನಂದ ಸುನಂದರೆ ಮೊದಲಾದ ಎಂಟು ಮಂದಿ ದ್ವಾರಪಾಲಕರು ಆತನ ಅಣಿಮಾದಿ ಅಷ್ಟಗುಣಗಳು. ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧರೆಂಬ ಈ ನಾಲ್ಕು ಮೂರ್ತಿಗಳು ಸಾಕ್ಷಾತ್ತಾಗಿ ಆ ಪರಮ ಪುರುಷನ ಸ್ವರೂಪವೆಂದೇ ಹೇಳಲ್ಪಡುವವು. ಮತ್ತು ಮೇಲೆ ಹೇಳಿದ ಚತುರ್ಮೂರ್ತಿಗಳಿಂದಲೇ ಭಗವಂತನು ಜಾಗರ, ಸ್ವಪ್ನ, ಸುಷುಪ್ತಿ, ಮುಕ್ತಿ ಎಂಬ ಅವಸ್ಥಾ ಭೇದಗಳಲ್ಲಿ ಕ್ರಮವಾಗಿ ವಿಶ್ವ, ತೈಜಸ, ಪ್ರಾಜ್ಞಾ, ತುರೀಯಗಳೆಂದು ವ್ಯವಹರಿಸಲ್ಪಡುವ ಜೀವನ ಆಯಾ ಅವಸ್ಥೆಗಳಿಗೆ ಅಭಿಮಾನಿ ದೇವತೆಯೆನಿಸಿರುವನು. ಮತ್ತು ಅಂಗಗಳಿಂದಲೂ ಉಪಾಂಗಗಳಿಂದಲೂ ಆಯುಧಗಳಿಂದಲೂ ಭೂಷಣಗಳಿಂದಲೂ ಕೂಡಿ ಮೇಲೆ ಹೇಳಿದಂತೆ ವಾಸುದೇವಾದಿ ಚತುರ್ಮೂರ್ತಿಗಳನ್ನು ಧರಿಸಿರುವ ಆ ಪರಮ ಪುರುಷನೇ ಆ ನಾಲ್ಕು ಮೂರ್ತಿಗಳಿಂದ ಸೃಷ್ಟಿ, ಸ್ಥಿತಿ, ಸಂಹಾರ, ಮೋಕ್ಷಗಳೆಂಬ ನಾಲ್ಕು ವ್ಯಾಪಾರಗಳನ್ನು ನಿರ್ವಹಿಸುತ್ತಿರುವನು. ಓ ಬ್ರಾಹ್ಮಣೋತ್ತಮ ಶೌನಕ, ಆ ಶ್ರೀಹರಿಯೇ ಬ್ರಹ್ಮ ರುದ್ರಾದಿ ಸಂಜ್ಞೆಗಳನ್ನು ಹೊಂದಿ ತನ್ನ ಮಾಯೆಯಿಂದ ಸೃಷ್ಟಿ ಸಂಹಾರಗಳನ್ನು ನಡೆಸತಕ್ಕವನು. ಸ್ವರೂಪ ಸ್ವಭಾವಗಳಲ್ಲಿ ನಿರತಿಶಯವಾದ ಮೇಲ್ಮೆಯನ್ನು ಪಡೆದಿರುವುದರಿಂದ ಬ್ರಹ್ಮನೆನಿಸುವನು. ಆತನೇ ಸರ್ವಕಾರಣನು, ಆತನೇ ಸರ್ವಸಾಕ್ಷಿ, ತನ್ನ ಮಹಿಮೆಯಿಂದ ಎಲ್ಲೆಲ್ಲಿಯೂ ಪೂರ್ಣನಾಗಿರುವನು. ಅವಾಪ್ತ ಸಮಸ್ತ ಕಾಮನು, ಜ್ಞಾನ ಸಂಕೋಚವಿಲ್ಲದವನು. ಹೀಗೆ ಸರ್ವವ್ಯಾಪಿಯಾಗಿ ಸರ್ವಲೋಕ ಪ್ರಸಿದ್ಧನಾಗಿದ್ದರೂ ಶಾಸ್ತ್ರಗಳು ಅವನನ್ನು ಗೂಢನೆಂದೇ ಹೇಳುತ್ತಿರುವವು. ಆದರೆ ಅವನು ತನ್ನನ್ನು ಉಪಾಸಿಸತಕ್ಕವರ ಯೋಗ ಪರಿಶುದ್ಧವಾದ ಮನಸ್ಸಿಗೆ ಸುಲಭವಾಗಿ ಗೋಚರಿಸುವನು ಎಂದು ಹೇಳಿ ಸೂತ ಪುರಾಣಿಕನು ಆ ಪರಮಾತ್ಮ ಧ್ಯಾನದಿಂದ ಆನಂದ ಪರವಶನಾಗಿ ಹೀಗೆಂದು ಸ್ತುತಿಸುವನು. ಓ ಶ್ರೀಕೃಷ್ಣ, ಅರ್ಜುನ ಸಖ, ಯದುಪುಂಗವ, ಲೋಕಕಂಟಕರಾದ ದುಷ್ಟ ಕ್ಷತ್ರಿಯರ ವಂಶಕ್ಕೆ ದಾವಾಗ್ನಿ ಪ್ರಾಯನಾದವನೇ, ಅಪಾರ ವೀರ್ಯವುಳ್ಳವನೇ, ಗೋವಿಂದ, ಗೋಬ್ರಾಹ್ಮಣ ದೇವತೆಗಳ ದುಃಖವನ್ನು ನಿವಾರಿಸುವುದಕ್ಕಾಗಿ ಅವತರಿಸಿದವನೇ, ಪುಣ್ಯಶ್ಲೋಕ, ಶ್ರವಣ ಮಂಗಳ, ನಿನ್ನ ಭೃತ್ಯರಾದ ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿ ತಿರುಗಿ ಶೌನಕಾದಿಗಳನ್ನು ಕುರಿತು, ಓ ಬ್ರಾಹ್ಮಣೋತ್ತಮರೇ, ಯಾವನು ಪ್ರಾತಃ ಕಾಲದಲ್ಲಿ ನಿದ್ರೆಯಿಂದ ಎದ್ದೊಡನೆ ಆ ಭಗವಂತನಲ್ಲಿಯೇ ನಟ್ಟ ಮನಸ್ಸುಳ್ಳವನಾಗಿ ಇಂದ್ರಿಯಗಳನ್ನು ಅಡಗಿಸಿ ಮಹಾಪುರುಷ ಲಕ್ಷಣವನ್ನು ನಿರೂಪಿಸುವ ಈ ಪ್ರಕರಣವನ್ನು ಭಕ್ತಿಯಿಂದ ಜಪಿಸುವನು, ಅವನು ತನ್ನ ಹೃದಯ ಗುಹೆಯಲ್ಲಿರುವ ಆ ಪರಬ್ರಹ್ಮ ಸ್ವರೂಪವನ್ನು ಯಥಾಸ್ಥಿತವಾಗಿ ಕಂಡುಕೊಳ್ಳುವನು ಎಂದನು.
ತಿರುಗಿ ಶೌನಕನು ಪ್ರಶ್ನೆ ಮಾಡುವನು, ಓ ಮಹಾತ್ಮ ಸೂತ, ಸೂರ್ಯಾನುವರ್ತಿಗಳಾದ ಏಳು ಗಣಗಳು ಒಂದೊಂದು ತಿಂಗಳಿಗೂ ಬೇರೆ ಬೇರೆ ಹೆಸರಿನಿಂದ ಬೇರೆ ಬೇರೆ ವ್ಯಾಪಾರಗಳನ್ನು ನಡೆಸುತ್ತಾ ಸೂರ್ಯಾತ್ಮಕನಾದ ಆ ಭಗವಂತನನ್ನು ಆರಾಧಿಸುವವೆಂದು ಹಿಂದೆ ಐದನೆಯ ಸ್ಕಂದದಲ್ಲಿ ಶುಕಮುನಿಯು ಪರೀಕ್ಷಿದ್ರಾಜನಿಗೆ ಹೇಳಿದುದಾಗಿ ನೀನು ಹೇಳಿದ್ದೆಯಲ್ಲವೇ? ಆಯಾ ಗಣಗಳ ಹೆಸರುಗಳನ್ನು ಆಯಾ ತಿಂಗಳಲ್ಲಿ ಆ ಗಣಗಳು ತಮಗೆ ಪತಿಯಾದ ಸೂರ್ಯನ ನಿಯಮಕ್ಕೊಳಪಟ್ಟು ನಡೆಸುವ ಬೇರೆ ಬೇರೆ ಕಾರ್ಯಗಳನ್ನು ನಾವು ವಿವರವಾಗಿ ಕೇಳಿ ತಿಳಿಯಬೇಕೆಂದಿರುವೆವು, ಕೃಪೆಯಿಟ್ಟು ತಿಳಿಸಬೇಕು ಎಂದನು. ಅದಕ್ಕ ಸೂತನು, ಓ ಬ್ರಾಹ್ಮಣೋತ್ತಮ, ಕೇಳು. ಸಮಸ್ತ ಪ್ರಾಣಿಗಳಿಗೂ ಆತ್ಮಭೂತನಾದ ವಿಷ್ಣುವು ಲೋಕಯಾತ್ರೆಯನ್ನು ನಿರ್ವಹಿಸುವುದಕ್ಕಾಗಿ ತನ್ನ ಮಾಯೆಯಿಂದ ಸೂರ್ಯ ಶರೀರವನ್ನು ನಿರ್ಮಿಸಿದನು. ಅದರಿಂದಲೇ ಸೂರ್ಯನು ಕ್ಷಣ ಮಾತ್ರವೂ ವಿರಾಮವಿಲ್ಲದೆ ಲೋಕಗಳನ್ನು ಸುತ್ತುತ್ತಿರುವನು. ಆದರೆ ಸಮಸ್ತ ಜಗತ್ತಿಗೂ ಆದಿಕರ್ತನಾಗಿಯೂ ಅದ್ವಿತೀಯನಾಗಿಯೂ ಇರುವ ಆ ಶ್ರೀಹರಿಯು ತಾನೇ ಸೂರ್ಯ ಶರೀರಕನಾಗಿ ಆ ಕಾರ್ಯಗಳನ್ನು ನಡೆಸುತ್ತಿರುವನೆಂದು ತಿಳಿ. ಸಮಸ್ತ ವೈದಿಕ ಕ್ರಿಯೆಗಳಿಗೂ ಆತನೇ ಮೂಲವು. ಯಜ್ಞಮೂರ್ತಿಯಾದ ಆ ವಿಷ್ಣುವೊಬ್ಬನೇ ಯಜ್ಞಗಳಿಗೆ ವಿಹಿತಗಳಾದ ಕಾಲ, ದೇಶ, ಕ್ರಿಯೆ, ಕರ್ತ, ಕರಣ, ಕಾರ್ಯ, ಆಗಮ, ದ್ರವ್ಯ, ಫಲವೆಂಬ ಒಂಬತ್ತು ವಿಧಗಳಿಂದ ಕರೆಯಲ್ಪಡುವಂತೆ ಸೂರ್ಯ ಶರೀರಕನಾದ ಆ ಪರಮಪುರುಷನು ಒಬ್ಬನೇ ಆಗಿದ್ದರು ಪರಾಶರಾದಿ ಮಹರ್ಷಿಗಳು ಅವನನ್ನು ಹನ್ನೆರಡು ನಾಮಗಳಿಂದ ಬೇರೆ ಬೇರೆಯಾಗಿ ಕರೆಯುವರು. ಆ ಭಗವಂತನು ಚೈತ್ರಾದಿ ಮಾಸಗಳಲ್ಲಿ ಒಂದೊಂದು ತಿಂಗಳಿಗೆ ಒಂದೊಂದು ಗಣದಂತೆ ಬೇರೆ ಬೇರೆ ಹನ್ನೆರಡು ಗಣಗಳೊಡಗೂಡಿ ಕಾಲವಿಚ್ಛಿತ್ತಿಯನ್ನು ತೋರಿಸತಕ್ಕ ಸೂರ್ಯ ರೂಪದಿಂದ ಲೋಕಯಾತ್ರೆಯನ್ನು ನಿರ್ವಹಿಸುವುದಕ್ಕಾಗಿ ಸಂಚರಿಸುತ್ತಿರುವನು. ಈ ಒಂದೊಂದು ತಿಂಗಳಲ್ಲಿಯೂ ಸೂರ್ಯನಾಮಗಳು ಅಪ್ಸರಸಿಯರು, ರಾಕ್ಷಸರು, ನಾಗರು, ಯಕ್ಷರು, ಋಷಿಗಳು, ಗಂಧರ್ವರೆಂಬುವರು ಬೇರೆ ಬೇರೆಯಾಗಿದ್ದು ಬೇರೆ ಬೇರೆ ಗಣವೆನಿಸುವುದು. ಮೊದಲನೆಯದಾದ ಚೈತ್ರ ಮಾಸದಲ್ಲಿ ಧಾತೃವೆಂಬ ಸೂರ್ಯನನ್ನು ಕೃತಸ್ಥಲಿ ಎಂಬ ಅಪ್ಸರಸಿಯು, ಹೇತಿ ಎಂಬ ರಾಕ್ಷಸನು, ವಾಸುಕಿ ಎಂಬ ನಾಗನು, ರಥಕೃತ್ವೆಂಬ ಯಕ್ಷನು, ಪುಲಸ್ತ್ಯ ಋಷಿಯು, ತುಂಬುರುವೆಂಬ ಗಂಧರ್ವನು ತಮ್ಮ ತಮ್ಮ ಕಾರ್ಯಗಳಿಂದ ಸೇವಿಸುವರು. ಎರಡನೆಯದಾದ ವೈಶಾಖ ಮಾಸದಲ್ಲಿ ಅರ್ಯಮ ಸೂರ್ಯನೆಂಬುವನನ್ನು ಪುಲಹ ಋಷಿ, ರಥೌಜಸ್ಸೆಂಬ ಯಕ್ಷನು, ಪ್ರಹೇತಿ ಎಂಬ ರಾಕ್ಷಸನು, ಪೂಜಿಕಸ್ಥಲಿ ಎಂಬ ಅಪ್ಸರಸಿ, ನಾರದನೆಂಬ ಗಂಧರ್ವನು, ಕಚ್ಚನೀರನೆಂಬ ನಾಗನು, ಈ ಆರು ಮಂದಿಯು ಸೇವಿಸುವರು. ಜ್ಯೇಷ್ಠ ಮಾಸದಲ್ಲಿ ಮಿತ್ರನೆಂಬ ಸೂರ್ಯನನ್ನು ಅತ್ರಿ ಋಷಿಯ ಅತ್ರಿ ಋಷಿಯ ಪೌರುಷೇಯನೆಂಬ ರಾಕ್ಷಸನು, ಅತ್ರಿ ಋಷಿಯು ಪೌರುಷೇಯನೆಂಬ ರಾಕ್ಷಸನು, ತಕ್ಷಕನೆಂಬ ನಾಗನು, ಮೇನಕೆ ಎಂಬ ಅಪ್ಸರಸಿ, ಹಾಹಾ ಎಂಬ ಗಂಧರ್ವನು, ರಥಸ್ವನನೆಂಬ ಯಕ್ಷನು, ಇವರು ಆರು ಮಂದಿಯು ಸೇವಿಸುವರು.
ಆಷಾಢ ಮಾಸದಲ್ಲಿ ವರುಣನೆಂಬ ಸೂರ್ಯನನ್ನು ವಸಿಷ್ಠ ಋಷಿಯು, ರಂಭೆಯೆಂಬ ಅಪ್ಸರಸಿಯು, ಸಹಜನ್ಯನೆಂಬ ಯಕ್ಷನು, ಹೂಹು ಗಂಧರ್ವನು, ಶುಕನೆಂಬ ನಾಗನು, ಚಿತ್ರಸ್ವರನೆಂಬ ರಾಕ್ಷಸನು ಸೇವಿಸುವರು. ಶ್ರಾವಣ ಮಾಸದಲ್ಲಿ ಇಂದ್ರನೆಂಬ ಸೂರ್ಯನನ್ನು ವಿಶ್ವಾವಸುವೆಂಬ ಗಂಧರ್ವನು, ಶ್ರೋತನೆಂಬ ಯಕ್ಷನು, ಏಲಾಪುತ್ರನೆಂಬ ನಾಗನು, ಅಂಗೀರಸ್ಸೆಂಬ ಋಷಿಯು, ಪ್ರಮ್ಲೋಚಸ್ಸೆಂಬ ಅಪ್ಸರಸಿಯು, ಚರ್ಯನೆಂಬ ರಾಕ್ಷಸನು, ಇವರು ಆರು ಮಂದಿಯು ಸೇವಿಸುವರು. ಭಾದ್ರಪದ ಮಾಸದಲ್ಲಿ ವಿವಸ್ವಂತನೆಂಬ ಸೂರ್ಯನನ್ನು ಉಗ್ರಸೇನನೆಂಬ ಗಂಧರ್ವನು, ವ್ಯಾಘ್ರನೆಂಬ ರಾಕ್ಷಸನು, ಅಸಾರಣನೆಂಬ ಯಕ್ಷನು, ಭೃಗು ಋಷಿಯು, ಅನುಮ್ಲೋಚ ಎಂಬ ಅಪ್ಸರಸಿಯು, ಶಂಖಪಾಲನೆಂಬ ನಾಗನು, ಇವರು ಆರು ಮಂದಿಯು ಸೇವಿಸುವರು. ಮಾಘ ಮಾಸದಲ್ಲಿ ಪೂಷನೆಂಬ ಸೂರ್ಯನನ್ನು ಧನಂಜಯನೆಂಬ ನಾಗನು, ವಾತನೆಂಬ ರಾಕ್ಷಸನು, ಸುಷೇಣನೆಂಬ ಗಂಧರ್ವನು, ಸುರುಚಿ ಎಂಬ ಯಕ್ಷನು, ಘೃತಾಚಿ ಎಂಬ ಅಪ್ಸರಸಿ, ಗೌತಮ ಋಷಿ ಇವರು ಆರು ಮಂದಿಯೂ ಸೇವಿಸುವರು. ಫಾಲ್ಗುಣ ಮಾಸದಲ್ಲಿ ಪರ್ಜನ್ಯನೆಂಬ ಸೂರ್ಯನನ್ನು ಋತುವರ್ಚಸ್ಸೆಂಬ ರಾಕ್ಷಸನು, ಭರದ್ವಾಜ ಋಷಿ, ಸೇನಜಿತ್ತೆಂಬ ಅಪ್ಸರಸಿ, ವಿಶ್ವನೆಂಬ ಗಂಧರ್ವನು, ಐರಾವತವೆಂಬ ನಾಗವು ಇವರು ಆರು ಮಂದಿಯೂ ಸೇವಿಸುವರು. ಮಾರ್ಗಶೀರ್ಷ ಮಾಸದಲ್ಲಿ ಅಂಶುಮಂತನೆಂಬ ಸೂರ್ಯನನ್ನು ಕಶ್ಯಪ ಋಷಿ, ತಾರ್ಕ್ಷ್ಯನೆಂಬ ಯಕ್ಷನು, ಋತುಸೇನನೆಂಬ ಗಂಧರ್ವನು, ಊರ್ವಶಿ ಎಂಬ ಅಪ್ಸರಸಿ, ವಿದ್ಯುಚ್ಛತ್ರುವೆಂಬ ರಾಕ್ಷಸನು, ಮಹಾಶಂಖನೆಂಬ ನಾಗನು ಇವರು ಆರು ಮಂದಿಯೂ ಸೇವಿಸುವರು. ಪುಷ್ಯ ಮಾಸದಲ್ಲಿ ಭಗನೆಂಬ ಸೂರ್ಯನನ್ನು ಸ್ಫೂರ್ಜನೆಂಬ ರಾಕ್ಷಸನು, ಅರಿಷ್ಟನೇಮಿ ಎಂಬ ಗಂಧರ್ವನು, ಊರ್ಣನೆಂಬ ಯಕ್ಷನು, ಆಯುವೆಂಬ ಋಷಿ, ಕರ್ಕೋಟಕನೆಂಬ ನಾಗನು, ಪೂರ್ವಚಿತ್ತಿ ಎಂಬ ಅಪ್ಸರಸಿ ಈ ಆರು ಮಂದಿಯೂ ಸೇವಿಸುವರು. ಅಶ್ವಯುಜ ಮಾಸದಲ್ಲಿ ತ್ವಷ್ಟನೆಂಬ ಸೂರ್ಯನನ್ನು ಜಮದಗ್ನಿ ಋಷಿ, ಕಂಬಳಾಶ್ವನೆಂಬ ನಾಗನು, ತಿಲೋತ್ತಮೆ ಎಂಬ ಅಪ್ಸರಸಿ, ಬ್ರಹ್ಮೋಪೇತನೆಂಬ ರಾಕ್ಷಸನು, ಋತಜಿತ್ತೆಂಬ ಯಕ್ಷನು, ಧೃತರಾಷ್ಟ್ರನೆಂಬ ಗಂಧರ್ವನು ಇವರು ಆರು ಮಂದಿಯೂ ಸೇವಿಸುವರು. ಕಾರ್ತೀಕ ಮಾಸದಲ್ಲಿ ವಿಷ್ಣುವೆಂಬ ಸೂರ್ಯನನ್ನು ಅಶ್ವತರನೆಂಬ ನಾಗನು, ರಂಭೆ ಎಂಬ ಅಪ್ಸರಸಿ, ಸೂರ್ಯವರ್ಚಸ್ಸೆಂಬ ಗಂಧರ್ವನು, ಸತ್ಯಜಿತ್ತೆಂಬ ಯಕ್ಷನು, ವಿಶ್ವಾಮಿತ್ರ ಋಷಿ, ಮಖಾಪೇತನೆಂಬ ರಾಕ್ಷಸನು ಇವರು ಆರು ಮಂದಿಯೂ ಸೇವಿಸುವರು. ಓ ಬ್ರಾಹ್ಮಣೋತ್ತಮ, ಇವರೆಲ್ಲರೂ ಆದಿತ್ಯ ರೂಪಿಯಾದ ಭಗವಂತನ ವಿಭೂತಿಗಳು. ಇವರನ್ನು ಪ್ರತಿದಿನವೂ ಸ್ಮರಿಸತಕ್ಕ ಮನುಷ್ಯರು ಸರ್ವ ಪಾಪಗಳಿಂದ ವಿಮುಕ್ತರಾಗುವರು. ಹಿಂದೆ ಹೇಳಿದಂತೆ ಹನ್ನೆರಡು ತಿಂಗಳಲ್ಲಿ ಬೇರೆ ಬೇರೆ ನಾಮಭೇದಗಳಿಂದ ವ್ಯವಹರಿಸಲ್ಪಡುವ ಸೂರ್ಯನು ದೇವನು ಆರು ಮಂದಿ ಪರಿವಾರಗಳಿಂದ ಸೇವಿತನಾಗಿ ಲೋಕಗಳನ್ನು ಸಂಚರಿಸುತ್ತಾ ಜೀವರಾಶಿಗಳಿಗೆ ಇಹಪರಗಳಲ್ಲಿ ಕ್ಷೇಮಕರವಾದ ಸದ್ಬುದ್ಧಿಯನ್ನು ಕೊಡುವನು. ಋಷಿಗಳು ಆದಿತ್ಯ ದೇವನನ್ನು ಋಗ್ ಯಜುಸ್ ಸಾಮಗಳೆಂಬ ಮೂರು ಬಗೆಯ ವೇದ ಮಂತ್ರಗಳಿಂದಲೂ ಸೂರ್ಯ ಸ್ವರೂಪವನ್ನು ಪ್ರಕಾಶಗೊಳಿಸತಕ್ಕ ವಾಕ್ಯಗಳಿಂದಲೂ ಸ್ತುತಿಸುತ್ತಾ ಬರುವರು.
ಗಂಧರ್ವರು ಅವನ ಗುಣಗಳನ್ನು ಮಧುರ ಗಾನದಿಂದ ಹಾಡುವರು. ಅಪ್ಸರಸಿಯರು ಅವನ ಮುಂದೆ ನರ್ತಿಸುತ್ತಾ ಬರುವರು. ನಾಗರು ಅವನ ರಥವನ್ನು ದೃಢವಾಗಿ ಬಿಗಿದು ಕಟ್ಟುವರು. ಯಕ್ಷರು ರಥವನ್ನು ಮುಂದೆ ಎಳೆಯುವರು. ಬಲಾಢ್ಯರಾದ ರಾಕ್ಷಸರು ಆ ರಥದ ಹಿಂದೆಯೂ ಉಭಯ ಪಾರ್ಶ್ವಗಳಲ್ಲಿಯೂ ಇದ್ದು ತಳ್ಳುವರು. ಇದಲ್ಲದೆ ವಾಲಖಿಲ್ಯರೆಂಬ ಅರವತ್ತು ಸಾವಿರ ಮಂದಿ ಬ್ರಹ್ಮರ್ಷಿಗಳು ಆ ಆದಿತ್ಯನ ಮುಂದೆ ಅವನಿಗೆದಿರಾಗಿ ನಿಂತು ನಾನಾ ವಿಧವಾದ ಸ್ತುತಿಗಳಿಂದ ಆ ವಿಭುವನ್ನು ಸ್ತುತಿಸುತ್ತಾ ಹೋಗುವರು. ಹೀಗೆ ಭಗವಂತನಾದ ಶ್ರೀಹರಿಯು ಪ್ರತಿ ಕಲ್ಪದಲ್ಲಿಯೂ ಚಿತ್ ಚಿತ್ ಶರೀ ಶರೀರಕನಾದ ತನ್ನನ್ನು ಹನ್ನೆರಡು ಗಣಗಳ ವ್ಯೂಹ ರೂಪವಾಗಿ ವಿಭಾಗಿಸಿಕೊಂಡು ಸಮಸ್ತ ಲೋಕಗಳನ್ನು ತಮ್ಮ ತಮ್ಮ ಕಾರ್ಯಗಳಲ್ಲಿ ಪ್ರವರ್ತಿಸುವ ಹಾಗೆ ಮಾಡುವನು ಎಂದನು. ಇದು ಹನ್ನೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.